ಲೋ ಹನುಮಂತ, ಇವಾಗ ಇದು ಇದೆ ಕಣೋ ಅಸ್ಲಿ ಆಟ, ಇವಾಗ ನಾನು ಶುರು ಮಾಡ್ತೀನಿ ಅಂತ ಹೇಳಿ ರಜತ್ ಅವಾಜ್ ಹಾಕಿದ್ದಾನೆ. ಈ ಅವಾಜನ್ನು ಕೇಳಿ ಫುಲ್ ಶಾಕ್ಗೆ ಒಳಗಾದ ಹನುಮಂತ ಅಂತ ಹೇಳ್ಬೋದು. ಹಾಗೆ ಗೋಲ್ಡ್ ಸುರೇಶ್ ಒಂದು ಮಾತನ್ನು ಕೂಡ ಕೇಳ್ತಾರೆ, ನೀನು ಸೆಡೆ ಅಂದಿದ್ದು ಯಾಕಪ್ಪ ನನಗೆ ಅಂತ ಕೂಡ ಕೇಳ್ತಾರೆ. ಅದಕ್ಕೇನು ಉತ್ತರ ಹೇಳಿರೋದ್ರಲ್ಲಿ ತೋರಿಸಿಲ್ಲ. ಆದರೆ ರಜತ್ ಮಾತ್ರ ಎಲ್ಲರೂ ಸೇರಿ ರಜತ್ನ ಟಾರ್ಗೆಟ್ ಮಾಡಿದ್ರು. ಬಂದಿರೋಂಥ ಶೋಭಾ ಶೆಟ್ಟಿನೂ ಸಹ ನೀವು ಕೆಲವೊಂದು ಮಾತಾಡಿರೋ ಮಾತುಗಳು ನಮ್ಗೆ ಇಷ್ಟ ಆಗಲಿಲ್ಲ, ಹಾಗೆ ನೀವು ನಡ್ಕೊಳ್ತಿರೋ ಅಗ್ರೆಸಿವ್ನೆಸ್ಸು ಕೂಡ ನಮ್ಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿ ಮಾತಾಡಿದ್ದಾರೆ. ಅದೇ ಕಾರಣಕ್ಕೆ ಇದನ್ನೆಲ್ಲ ಆದ ನಂತರ ರಜತ್ಗೆ ಒಂದು ಅವಾಜ್ ಕೂಡ ಬಿಡ್ತಾರೆ. ನೀವು ನನ್ನೆಲ್ಲ ಟಾರ್ಗೆಟ್ ಮಾಡಿ ಜೈಲಿಗೆ ಕಳಿಸಿರ್ಬೋದು, ಬಟ್ ನಾನು ಇದು ಯಾವುದಕ್ಕೂ ಕೇರ್ ಮಾಡೋದಿಲ್ಲ, ನಿಮ್ಮ ಮಾತು ನಂಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಹುಡುಗಿ ಕೈ ಕೈ ಹಿಡ್ಕೊಂಡು ಬಿಗ್ ಬಾಸ್ನಲ್ಲಿ ಕೊನೆ ತನಕ ಹೋಗ್ತೀವಿ ಅನ್ನೋ ಫೀಲ್ ನಾನು ಕೊಡೋಕ್ಕೂ ನಂಗೆ ಬಂದೂ ಇಲ್ಲ, ನಂಗೆ ಅದರ ಅವಶ್ಯಕತೆಯೂ ಕೂಡ ಇಲ್ಲಿಲ್ಲ ಅಂತ ಹೇಳಿ ಕರ್ಣಂಗೆ ಮತ್ತು ತ್ರಿವಿಕ್ರಮಿಗೆ ಟಕ್ಕರ್ ಕೊಡೋ ರೀತಿಲಿ ಮಾತನಾಡಿ, ನಾನು ಬಿಗ್ ಬಾಸ್ನ ಹೇಗೆ ಗೆಲ್ಲಬೇಕು ಅಂತ ನನಗೆ ಗೊತ್ತಿದೆ, ಗೆದ್ದೆ ಗೆಲ್ತೀನಿ ಅಂತಲೂ ಕೂಡ ಹೇಳಿ ಜೈಲಿಗೆ ಹೋಗಿ ಅಸಲಿ ಆಟ ಇವಾಗ ಶುರು ಮಾಡ್ತೀನಿ, ಇಷ್ಟು ದಿನದ್ದೇ ಬೇರೆ ಇವತ್ತಿಂದನೇ ಬೇರೆ ಅಂತ ಹೇಳಿ ಹೊಸ ಲೆಕ್ಕ ರಜತ್ ಹೇಳಿದ್ದಾರೆ.